ಓಂ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕರೇ, ಆದಿವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ಈ ಸಂಚಿಕೆಯಲ್ಲಿ ನೈಋತ್ಯ ದಿಕ್ಕಿನ ಮಹತ್ವವೇನು, ನೈಋತ್ಯ ದಿಕ್ಕಿನಲ್ಲಿ ಏನೆಲ್ಲ ಮಾಡಿಕೊಳ್ಳಬಹುದು, ಏನೆಲ್ಲ ಮಾಡಿಕೊಳ್ಳಬಾರದು ಅನ್ನುವ ವಿಚಾರ ತಿಳ್ಕೊಳ್ಳೋಣ. ಈಗಾಗಲೇ ಕಳೆದ ಸಂಚಿಕೆಗಳಲ್ಲಿ ನಾವು ಆಗ್ನೇಯ ದಿಕ್ಕಿನಲ್ಲಿ ಏನು ಮಾಡಿಕೊಳ್ಳಬೇಕು, ಏನು ಮಾಡಿಕೊಳ್ಳಬಾರದು, ಹಾಗೆ ವಾಯು ದಿಕ್ಕಿನಲ್ಲಿ ಏನು ಮಾಡಿಕೊಳ್ಳಬೇಕು, ಏನು ಮಾಡಿಕೊಳ್ಳಬಾರದು ಅನ್ನುವ ವಿಚಾರ ನಾವು ತಿಳ್ಕೊಂಡಿದ್ದೀರಿ. ಈಗ ನೈಋತ್ಯ ದಿಕ್ಕಿನಲ್ಲಿ ಏನು ಮಾಡಿಕೊಳ್ಳಬೇಕು, ಏನು ಮಾಡಿಕೊಳ್ಳಬಾರದು ವಿಚಾರ ತಿಳ್ಕೊಳ್ಳೋಣ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ವಿಡಿಯೋಗಳನ್ನು ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋನ ಯಾರು ಶೇರ್ ಮಾಡ್ತಾ ಇಲ್ಲ, ಅವು ಒಂದು ನೀವು ವಿಚಾರ ತಿಳ್ಕೊಳ್ತೀರಾ, ನಿಮ್ಮಲ್ಲೇ ಬಚ್ಚಿಟ್ಕೊಳ್ತೀರಾ. ವಿಚಾರವನ್ನು ನಿಮ್ಮ ತಿಳಿದ ತಕ್ಷಣ ವಿಚಾರವನ್ನು ಇನ್ನು ಮತ್ತೊಬ್ಬರಿಗೆ ತಿಳಿಸಿ. ತಿಳಿಸ್ತಾ ಹೋದಾಗ ನಿಮ್ಮಲ್ಲಿರುವಂಥ ದೋಷಗಳು, ನೆಗೆಟಿವ್ ಅನ್ನೋದು ಹೊಟ್ಟೋಗುತ್ತೆ. ಇಲ್ಲಾಂದ್ರೆ ನಿಮ್ಮಲ್ಲೇ ಇಟ್ಕೊಳ್ತೀರಾ, ಆ ದೋಷ ನಿಮ್ಮಲ್ಲೇ ಇರುತ್ತೆ. ವಿಡಿಯೋ ಶೇರ್ ಮಾಡದೆ ಹಾಗೆ ಬಚ್ಚಿಟ್ಕೊಳ್ಬೇಡಿ. ನಿಮ್ಮ ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಸಂಬಂಧಿಗಳಿಗೆ ಹೆಚ್ಚು ಶೇರ್ ಮಾಡ್ತಾ ಬನ್ನಿ. ಅವರೆಲ್ಲ ಏನೆಲ್ಲ ತಪ್ಪು ಮಾಡ್ಕೊಂಡಿರ್ತಾರೋ ಈ ವಿಡಿಯೋ ನೋಡಿಕೊಂಡು ಅವ್ರು ಸರಿ ಮಾಡ್ಕೊಳ್ಳಿ ಅಂತ ನಮ್ಮ ಒಂದು ಅಭಿಲಾಷೆ. ನಮ್ಮನ್ನೇ ಕರೆಸಿ ನೀವು ವಾಸ್ತು ತಿಳ್ಕೊಳ್ಳಿ, ವಾಸ್ತು ಮಾಡಿಸ್ಕೊಳ್ಳಿ ಅಂತ ನಾವು ಹೇಳ್ತಾ ಇಲ್ಲ. ಈ ವಿಡಿಯೋ ಮುಖಾಂತರ ನೀವು ಎಚ್ಚೆತ್ತುಕೊಳ್ಳಿ. ನಿಮ್ಮ ಮನೆಯಲ್ಲಿ ಈ ರೀತಿ ಏನಾದರೂ ತೊಂದರೆಗಳಿದ್ದಾಗ ಇದನ್ನು ಸರಿ ಮಾಡ್ಕೊಳ್ಳಿ. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇರೋದು. ನೈಋತ್ಯ ದಿಕ್ಕಿನಲ್ಲಿ ಏನೆಲ್ಲ ಮಾಡಿಕೊಳ್ಳಬಾರದು. ಮೊದಲಿಗೆ ನೈಋತ್ಯ ದಿಕ್ಕು ಅಂದಾಕ್ಷಣ ಅದು ಮನೆಯ ಯಜಮಾನನ ಸೂಚನೆ ಮಾಡುತ್ತೆ. ಆ ಮನೆಯ ಯಜಮಾನನ ಆರೋಗ್ಯ ಹೇಗಿದೆ, ಹಣಕಾಸು ವಿಚಾರ, ಹಾಗೆ ದಾಂಪತ್ಯ ಜೀವನ ಎಷ್ಟು ಸುಖಕರವಾಗಿರುತ್ತೆ, ಎಷ್ಟು ಮಟ್ಟದಲ್ಲಿರುತ್ತೆ, ಎರಡು ಮತ್ತು ನಾಲ್ಕನೇ ಸಂತಾನಕ್ಕೆ ಸಂಬಂಧಿಸಿದ ದಿಕ್ಕಾಗಿರುತ್ತೆ ನೈಋತ್ಯ ದಿಕ್ಕು. ಹಾಗಾಗಿ ನೈಋತ್ಯ ದಿಕ್ಕಿನಲ್ಲಿ ಏನೆಲ್ಲ ಮಾಡಿಕೊಳ್ಳಬಾರದು. ನೈಋತ್ಯ ದಿಕ್ಕಿನಲ್ಲಿ ಮಾಸ್ಟರ್ ಬೆಡ್ರೂಮ್ ಮಾಡ್ಕೊಳ್ಬಹುದು, ಕರೆಕ್ಟ್. ಆದರೆ ಕೆಲವರು ಏನ್ ಮಾಡ್ತಾರೆ, ಮಾಸ್ಟರ್ ಬೆಡ್ರೂಮ್ ಅಲ್ಲಿ ನನಗೆ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಬೇಕು ಅಂತ ಮಾಡ್ಕೊಳ್ತಾರೆ. ಅವರು ಡಿಸೈನ್ ಇಂದ ಹೋಗಿರ್ತಾರೆ. ನೋಡಿ, ಮೊದಲೆಲ್ಲ ಟಾಯ್ಲೆಟ್ ಬಾತ್ರೂಮ್ ಮನೆಯಿಂದ ಹೊರಗಿತ್ತು. ಆಗ ಮನೆಯ ಸದಸ್ಯರುಗಳು ಆರೋಗ್ಯದಿಂದ ಇದ್ರು. ಯಾಕೆ ಹೇಳಿ? ಟಾಯ್ಲೆಟ್ ಬಾತ್ರೂಮ್ ಆಚೆ ಇತ್ತು. ಯಾವಾಗ ಟಾಯ್ಲೆಟ್ ಬಾತ್ರೂಮ್ ಮನೆಯೊಳಗೆ ಬಂತು, ಅದು ಅಟ್ಯಾಚ್ ಕೇಳಿದ್ರು, ಅಲ್ಲಿ ಆರೋಗ್ಯ ಕೆಡ್ತು. ಒಂದೂರಲ್ಲಿ ಎಲ್ಲೋ ಒಂದು ಎರಡು ಹಾಸ್ಪಿಟ್ಲ್ ಇತ್ತು, ಈಗ ಊರೆಲ್ಲ ಹಾಸ್ಪಿಟ್ಲ್ ಆಗಿದೆ. ಇದಕ್ಕೆ ಕಾರಣ ಏನು? ನೈಋತ್ಯ ದಿಕ್ಕಿನಲ್ಲಿ ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೊಂಡಾಗ ಟಾಯ್ಲೆಟ್ ಬಾತ್ರೂಮ್ಗೆ ನಾಲ್ಕು ಹೆಜ್ಜೆ ಇಟ್ಟು ವಾಯುದಲ್ಲಿ ಹೋಗ್ಬೋದು. ಆದರೆ ನಮ್ಮ ಜನ ಅಷ್ಟು ಸೋಮಾರಿಗಳು. ಟಾಯ್ಲೆಟ್ ಬಾತ್ರೂಮು ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮಲ್ಲಿ ಅವ್ರಿಗೆ ಅಟ್ಯಾಚೇ ಬೇಕು. ಎಲ್ಲೂ ಆರೋಗ್ಯ ಬರುತ್ತೆ?
ನಾವು ಮನೆ ಕೆಡಿಸ್ಕೊಳ್ಳೋಕ್ಕೆ ಎರಡೇ ವಿಚಾರ, ಒಂದು ಟಾಯ್ಲೆಟು ಬಾತ್ರೂಮ್ ವಿಚಾರ, ಮತ್ತೊಂದು ದೇವರ ಮನೆ ವಿಚಾರದಲ್ಲಿ. ನಮ್ಮ ಜನ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಇಲ್ಲ ಅಂದ ಮನೆಯಲ್ಲಿ ಅವರು ಶ್ರೀಮಂತರಲ್ಲ ಬಡವರು ಅಂತ ಅವರು ತಿಳ್ಕೊಂಡ್ಬಿಟ್ಟಿದ್ದಾರೆ. ಅವರು ಮನಸ್ಸಲ್ಲಿ ಆ ಥರ ಒಂದು ಮೈಂಡ್ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ನಿಜವಾದ ಶ್ರೀಮಂತರು ಆರೋಗ್ಯದಿಂದ ಇರೋರೇ ನಿಜವಾದ ಶ್ರೀಮಂತರು. ಈ ಅಟ್ಯಾಚ್ ಟಾಯ್ಲೆಟ್ ದರಿದ್ರ ತಂದು ಮನೆಯೊಳಗೆ ಇಟ್ಕೊಂಡು ನಿಮ್ಮ ಆರೋಗ್ಯ ಕೆಡಿಸ್ಕೊಂಡು ನೀವು ಎಷ್ಟು ಕೋಟಿಗೆ ಬಾಳಿದ್ರೆ ಏನು ಪ್ರಯೋಜನ? ನೀವು ಆರೋಗ್ಯದಲ್ಲಿ ಬಡವರೇ ನೀವು, ತಿಳ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಟಾಯ್ಲೆಟ್ ಬಾತ್ರೂಮು ನೈಋತ್ಯದಲ್ಲಿ ಬರಲೇಬಾರ್ದು. ಇದು ವೆರಿ ವೆರಿ ಇಂಪಾರ್ಟೆಂಟ್, ತಿಳ್ಕೊಳ್ಳಿ. ಹಾಗೆ ಕೆಲವರು ಅಡುಗೆ ಮನೆ ಮಾಡ್ಕೊಂಡಿರ್ತಾರೆ. ಎಂಥ ಇವರು ಅಂದರೆ ಅವರು ಅಡುಗೆ ಮಾಡಕ್ಕೆ ಬೇರೆ ಜಾಗನೇ ಇಲ್ಲ ಅವ್ರಿಗೆ ನೋಡಿ. ಹಾಂ, ಹಾಗೆ ದೇವ್ರ ಮನೆ, ಕೆಲವರು ನೈಋತ್ಯದಲ್ಲಿ ನೀರಿನ ಸಂಪು ಮಾಡ್ಕೊಂಡಿರ್ತಾರೆ, ಅತಿ ಬುದ್ಧಿವಂತರು ಇವರೆಲ್ಲ. ಹಾಗೆ ನೈಋತ್ಯದಲ್ಲಿ ಯಾವುದೇ ಕಾರಣಕ್ಕೂ ಗೇಟ್ ಆಗಲಿ, ಬಾಗ್ಲಾಗ್ಲಿ, ಬಾಲ್ಕನಿ ಆಗಲಿ ಬರಲೇಬಾರ್ದು. ಇದು ಬಂದರೆ ನಿಮ್ಮ ನಿಮ್ಮ ವೈವಾಹಿಕ ಜೀವನ, ಮ್ಯಾರೇಜ್ ಲೈಫು ಕೆಟ್ಟೋಗಿರುತ್ತೆ, ತಿಳ್ಕೊಳ್ಳಿ. ಕೆಲವರು ಲಿಫ್ಟಿಗೆ ಗುಂಡಿ ಮಾಡ್ಕೊಂಡಿರ್ತಾರೆ. ಲಿಫ್ಟ್ಗೆ ಒಂದು ಸಿಕ್ಸ್ ಫೀಟ್ ಒಂದು ಡೆಪ್ತಲ್ಲಿ ಒಂದು ಗುಂಡಿ ಮಾಡ್ಕೊಂಡಿರ್ತಾರೆ, ಅಥವಾ ಪಿಟ್ ಗುಂಡಿ ಮಾಡ್ಕೊಂಡಿರ್ತಾರೆ. ಇದು ಕೂಡ ಮಾಡ್ಕೊಳ್ಬಾರದು. ಹಾಗೆ ನೈಋತ್ಯದಲ್ಲಿ ಸಿಂಕ್ ಆಗಲಿ ಟ್ಯಾಪ್ ಆಗಲಿ ಮಾಡ್ಕೊಳ್ಬಾರ್ದು. ಕೆಲವರು ನೈಋತ್ಯದಲ್ಲಿ ಟ್ಯಾಂಕ್ ಪಕ್ಕದಲ್ಲೇ ಸೋಲಾರ್ ಇಟ್ಕೊಂಡಿರ್ತಾರೆ, ಇದು ಕೂಡ ಮಾಡ್ಕೊಳ್ಬಾರದು. ನೈಋತ್ಯದಲ್ಲಿ ಯಾವುದೇ ಕಾರಣಕ್ಕೂ ಸೋಲಾರ್ ಆಗಲಿ, ಎಲೆಕ್ಟ್ರಿಕ್ ಆಗಲಿ, ಪ್ಯಾನೆಲ್ಗಳಾಗಲಿ ಯಾವುದು ಬರಬಾರ್ದಲ್ಲಿ. ಹಾಗೆ ಮಳೆ ನೀರು ಕೂಡ ಹರಿಬಾರ್ದು ನೈಋತ್ಯದಲ್ಲಿ. ಯಾವುದೇ ರೀತಿಯ ರೋಡ್ ಕುತ್ತಾಗಲಿ ಬಂದಿರಬಾರ್ದು. ಅದು ದಕ್ಷಿಣ ನೈಋತ್ಯ ಆಗಲಿ, ಪಶ್ಚಿಮ ನೈಋತ್ಯ ಆಗಲಿ, ಯಾವುದೇ ರೀತಿಯ ಕುತ್ತು ಬರಬಾರ್ದು. ಹಾಗೆ ನೈಋತ್ಯ ಕಟ್ಟಾಗಿರಬಾರದು, ಹಾಗೆ ಬೆಳೆದಿರಬಾರದು. ನೈಋತ್ಯ ದಿಕ್ಕು ಈ ರೀತಿ ಏನಾದರೂ ಕೆಟ್ಟಿದ್ದರೆ, ನೀವು ಮಾಡಿಕೊಂಡಿದ್ದರೆ ಅಲ್ಲಿ ಸೊಂಟದಿಂದ ಕೆಳಗಿನ ಭಾಗ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ. ತೊಡೆ, ಮೊಣಕಾಲು ಅಲ್ಲೇನಾದರೂ ಮಕ್ಕಳು ಬಯಸಿ ನೀವೇನಾದರೂ ಬಯಸಿದ್ರೆ ಅಲ್ಲಿ ಮಕ್ಕಳಾಗೋದೇ ಇಲ್ಲ. ಯಾಕಂದರೆ ಪುರುಷನಿಗೆ ಅಲ್ಲಿ ವೀರ್ಯನೇ ಇರೋದಿಲ್ಲ. ಈ ರೀತಿ ಮಾಡ್ಕೊಂಡಿದ್ದಾಗ ಅರ್ಥ ಮಾಡ್ಕೊಳ್ಳಿ. ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ಹಾಸ್ಪಿಟಲ್ ಸುತ್ತಾರೆ, ಎಲ್ಲಾಗತ್ತೆ ಮಕ್ಕಳು? ನೀವು ಎಷ್ಟು ಖರ್ಚು ಮಾಡಿದ್ರು ಹಾಸ್ಪಿಟ್ಲಲ್ಲಿ ಮಕ್ಕಳಾಗದೇ ಇಲ್ಲ.
ಈ ರೀತಿಯ ದೋಷಗಳು, ಈ ರೀತಿಯ ತೊಂದರೆಗಳು ಇಟ್ಕೊಂಡು ನೀವು ಮನೆಯಲ್ಲಿ ಇದಕ್ಕೆ ನೀವು ಏನಾದ್ರು ಪರಿಹಾರ ಪೂಜೆ ಅಂತ ಮಾಡಿಸಿದ್ರೆ ಯಾವುದು ವರ್ಕ್ ಆಗಲ್ಲ. ದೀರ್ಘಕಾಲದ ಅನಾರೋಗ್ಯದಲ್ಲಿರ್ತೀರಾ. ನೀವು ಲೈಫ್ ಲಾಂಗ್ ಹಾಸ್ಪಿಟ್ಲಿಗೆ ಹೋಗ್ತಾ ಇರಬೇಕು, ಖರ್ಚು ಮಾಡ್ತಾನೆ ಇರಬೇಕು, ಕಾಯಿಲೆ ವಾಸಿ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೈಋತ್ಯದಲ್ಲಿ ಇಷ್ಟು ಈ ಅಂಶಗಳನ್ನು ನೀವು ಗಮನದಲ್ಲಿಟ್ಟುಕೊಂಡು ನೈಋತ್ಯದಲ್ಲಿ ಇಷ್ಟು ಬರಬಾರದು. ನಿಮ್ಮ ನಿಮ್ಮ ಮನೆಗಳಲ್ಲಿ ಈ ರೀತಿ ಇದ್ದಾಗ ಅದನ್ನು ನೀವು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೈಋತ್ಯ ದಿಕ್ಕಲ್ಲಿ ಏನು ಮಾಡಿಕೊಳ್ಳಬಹುದು ಅನ್ನುವ ವಿಚಾರ ಕೂಡ ನಿಮಗೆ ತಿಳಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗಾದರೆ ನೈಋತ್ಯ ದಿಕ್ಕಲ್ಲಿ ಏನು ಮಾಡಿಕೊಳ್ಳಬೇಕು ಅನ್ನುವುದಾದರೆ, ತಂದೆ ತಾಯಿ ಇವರು ಮಲಗೋದಕ್ಕೆ ಒಂದು ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್ ಅಂತೇಳಿ ಹೆಸರು ಹೇಳುತ್ತೆ. ಮಾಸ್ಟರ್ ಬೆಡ್ರೂಮ್ ಅಂದರೆ ಹಿರಿಯರಿಗೆ, ತಂದೆ ತಾಯಿಗಳಿಗೆ ಇದು ಬೆಡ್ರೂಮು. ಅವರು ಇಲ್ಲಿ ನೆಮ್ಮದಿಯಾಗಿ ಸುಖವಾಗಿ ಸಂತೋಷವಾಗಿರುವಂಥ ಏಕೈಕ ಜಾಗ ಅದು ನೈಋತ್ಯದಲ್ಲಿ ಹಿರಿಯರಿಗೆ, ಪಿತೃಗಳಿಗೆ ಕೊಡುವಂಥ ಒಂದು ಸ್ಥಾನ, ಜಾಗ, ಅವರು ಮಲಗುವಂಥ ಜಾಗ. ಅರ್ಥ ಆಯ್ತಾ? ಅದು ಬಿಟ್ಟು ಇಲ್ಲಿ ಬೇರೆ ಯಾರಾದರೂ ಮಗಳು ಮಲ್ಕೊಳ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ, ಅಥವಾ ಮಗ ಮಲ್ಕೊಳ್ತಾ ಇದ್ದಾನೆ ಅಂದ್ಕೊಳ್ಳಿ, ಮಗ ಸೊಸೆ ಮಲಗ್ತಾ ಇದ್ದಾನೆ, ಅಥವಾ ಮಗಳು ಅಳಿಯ ಮಲ್ಕೊತಾ ಇದ್ದಾನೆ ಅಂತ ಇಟ್ಕೊಳ್ಳಿ. ಈ ನೈಋತ್ಯದಲ್ಲಿ ಯಾರು ಮಲ್ಕೊಳ್ತಾರೋ ಅವರು ಈ ಮನೆ ಜವಾಬ್ದಾರಿನ ವಹಿಸ್ಕೊಳ್ತಾರೆ, ಈ ಮನೆ ಜವಾಬ್ದಾರಿನ ನಡೆಸುತ್ತಾರೆ ಅಂಥವರು. ಹಾಗಾಗಿ ಪಿತೃಗಳಿಗೆ ಕೊಟ್ಬಿಡ್ಬೇಕು ಮನೆ ಜವಾಬ್ದಾರಿ ವಹಿಸ್ಕೊಳ್ಳಿ ಅಂತೇಳಿ. ಅಂದರೆ ತಂದೆ ತಾಯಿ ಮಲಗೋ ಜಾಗ, ಪ್ರಶಾಂತವಾಗಿ ನೆಮ್ಮದಿಯಿಂದ ಸುಖವಾಗಿ ಸಂತೋಷವಾಗಿರುವಂಥ ಜಾಗ ಇದು ನೈಋತ್ಯ ದಿಕ್ಕು. ಹಾಗೆ ತಿಜೋರಿ, ಲಾಕರು, ಬೀರು, ದುಡ್ಡು, ಹಣಕಾಸು, ಒಡವೆ, ವಸ್ತ್ರಗಳು, ಡಾಕ್ಯುಮೆಂಟ್ಸು ಇವೆಲ್ಲ ಇಡುವಂಥದ್ದು ನೈಋತ್ಯ ದಿಕ್ಕಲ್ಲೇ. ಹಾಗೆ ಭಾರ ಇರುವಂಥ ವಸ್ತುಗಳು, ತೂಕ ಇರುವಂಥ ವಸ್ತುಗಳು ಈ ನೈಋತ್ಯದಲ್ಲಿ ಇಡಬೇಕು. ಹಾಗೆ ಮೆಟ್ಲು ಕೂಡ ಇಟ್ಕೊಳ್ಬಹುದು ನೈಋತ್ಯದಲ್ಲಿ. ಅದು ಫ್ಲೋರ್ ವೈಸ್ ಮೆಟ್ಲು ಹೊರಗಡೆ ಇದ್ದಾಗ ಮಾತ್ರ, ಅರ್ಥ ಮಾಡ್ಕೊಳ್ಳಿ. ಡೂಪ್ಲೆಕ್ಸ್ ಆದಾಗ ನೈಋತ್ಯದಲ್ಲಿ ಮೆಟ್ಲು ಬರಬಾರ್ದು. ಡೂಪ್ಲೆಕ್ಸ್ ಮನೆಯಲ್ಲಿ ನೈಋತ್ಯದಲ್ಲಿ ಎಂಟ್ರಿ ಕೊಡಬಾರ್ದು. ಇದು very very important. Floor wise ಮನೆ ಕಟ್ಕೊಂಡು ಸ್ಟೇರ್ ಕೇಸು ಆಚೆ ಇದ್ದಾಗ ಮೆಟ್ಲು ಇಲ್ಲಿ ನೈಋತ್ಯದಲ್ಲಿ ಮಾಡ್ಕೊಳ್ಬಹುದು. ಇದಿಷ್ಟು ನೈಋತ್ಯದಲ್ಲಿ ಮಾಡ್ಕೊಳ್ಳೋಂಥ ವಿಚಾರ. ಇದು ತಪ್ಪಿ ನಾವೇನಾದರೂ ನೈಋತ್ಯದಲ್ಲಿ ಬೇಡದ ವಸ್ತುಗಳು, ಬೇಡದ ಕೆಲಸಗಳು ನಾವು ಮಾಡಿಕೊಂಡಾಗ ಅಲ್ಲಿ ತಂದೆ ತಾಯಿಗಳಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತೆ. ಹಾಗೆ ಮಕ್ಕಳು ಕೆಟ್ಟ ಚಟಗಳಿಗೆ, ಕೆಟ್ಟ ಅಭ್ಯಾಸಗಳಿಗೆ ಒಳಗಾಗಿರ್ತಾರೆ. ಮಕ್ಕಳು ತಂದೆ ತಾಯಿಯಿಂದ ದೂರ ಇರ್ತಾರೆ.
ಹಾಗೆ ಆ ದುಡ್ಡು ಕಾಸು ಇಳದೇ ಇಲ್ಲ ಅವರು. ಧನನಾಶ, ಧನಹಾನಿ ಅಂತ ಹೇಳ್ತೀರಿ. ನೀವೆಷ್ಟೇ ಕೂಡಿಟ್ಟಿದ್ರು ಕೂಡ ನೈಋತ್ಯ ನಾವೇನಾದರೂ ಮಾಡಿಕೊಳ್ಳಬಾರದು ಅಂತ ಏನು ಹೇಳಿದ್ದೀನಿ, ಅದೇನಾದರೂ ನೈಋತ್ಯ ದಿಕ್ಕಲ್ಲಿ ನೀವು ಮಾಡಿಕೊಂಡಿದ್ದೇ ಆದಲ್ಲಿ ದುಡ್ಡು ಕಾಸು ಮನೇಲಿ ನಿಲ್ಲೋದೇ ಇಲ್ಲ, ತಿಳ್ಕೊಳ್ಳಿ. ಹಾಗಾಗಿ ನೈಋತ್ಯದಲ್ಲಿ ಏನೆಲ್ಲ ಮಾಡಿಕೊಳ್ಳಬಹುದು, ಏನೇ ಮಾಡಿಕೊಳ್ಳಬಾರದು ಅನ್ನುವ ವಿಚಾರವನ್ನು ನೀವು ಕ್ಲಿಯರಾಗಿ ತಿಳ್ಕೊಂಡು ಈ ವಿಡಿಯೋ ನೋಡಿ ಮಾಡ್ಕೊಳ್ಳಿ. ಈ ವಿಡಿಯೋ ಮಾಡ್ತಿರೋದು ನಿಮಗಾಗಿಯೇ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ನಾನು ಮುಂದಿನ ಸಂಚಿಕೆಯಲ್ಲಿ ಒಂದು ವಿಶೇಷ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.